ಓ, ಬನ್ನಿ ಬನ್ನಿ ಬನ್ನಿ. ತುಂಬ ದಿವಸದಿಂದ ನಿಮ್ಮನ್ನ ಕಂಡೆ ಅನ್ನೋದೇ ಇರ್ತಿಲ್ಲ. ನಿಮ್ಮ ಮಗನೂ ಕಂಡಿಲ್ಲ, ನಿಮ್ಮ ಸೊಸೆನೂ ಕಂಡಿಲ್ಲ. ನೀವು ಈಗ ಬರ್ತಾ ಇದ್ರಲ್ಲ, ಬನ್ನಿ.
ಏನು ಮಾಡೋದಪ್ಪ, ಸುಮ್ಮ ಸುಮ್ಮನೆ ಬರೋಕ್ಕಾಗ್ತದ? ತರಕಾರಿ ಅಂಗಡಿಯೇ, ದಿನ ಹೋಗಿ ದಿನ ಬರೋಕ್ಕೆ. ಚಿನ್ನದ ಅಂಗಡಿ ಅಲ್ವಾ, ಸರಿ ಸರಿ ದುಡ್ಡು ತಗೊಂಡು ಬರಬೇಕು. ಅದಕ್ಕೆ ಬಂದು ಆ ಕಾಲದಿಂದ ನಾವು ನಿಮ್ಮ ತವೆ ಚಿನ್ನ ತಗೊಳ್ಳೋದು, ಒಡವೆಗಳನ್ನೆಲ್ಲ ತಗೊಳ್ಳೋದು ನಿಮ್ಮ ತವೆಯೇ. ನೀವರೇ ನಮಗೆ ನೋಡಿ ಹಾಕೊಡ್ತಿದ್ರಿ ಅಂತ ನಂಬಿಕೆ ಮೇಲೆ ಬಂದೀವ್ನಿ. ನಿಮ್ಮ ಅಪ್ಪ ಅವ್ರು ಚೆನ್ನಾಗಿ ವ್ಯಾಪಾರ ಮಾಡೋರು. ನಿಮ್ಮ ಅಪ್ಪ ಅವ್ರು ಚೆನ್ನಾಗಿದ್ದಾರಾ?
ಅಪ್ಪ ಅವ್ರಿಗೀಗ ಎಲ್ಲೂ ಹೊರಗಡೆ ಹೋಗಕ್ಕೆ ಮಾಡೋಕ್ಕಾಗಲ್ಲ. ಚೆನ್ನಾಗವ್ರೆ, ಮನೇಲಿ ಅವ್ರೆ. ಅಂದರೆ ಹೊರಗಡೆ ಎಲ್ಲ ಬರೋಕೆ ಐತಿಲ್ಲ, ರಿಸ್ಟಲ್ಲಿ ಅವರೇ ಅವರು.
ಆ ಕಾಲದಿಂದ ಸಂಪಾದನೆ ಮಾಡಿದ್ರು ಅವರುವೇ, ಭಾರಿ ಕಷ್ಟಪಟ್ಟರು. ಬಿಡಿ, ಏನೋ ಚೆನ್ನಾಗವ್ರಲ್ಲ, ಅಷ್ಟೇ ಸಾಕು.
ಇನ್ನೂ ನೀವು ನೋಡಿ ನಮ್ಮನ್ನು ಮರ್ತಿಲ್ವಲ್ಲ, ನಮ್ಮ ಅಪ್ಪನ ನಮ್ಮನ್ನೆಲ್ಲನೂ.
ನಂಗೆ ಮರ್ತ್ಕೊಳಕತ್ತದ? ನನ್ನ ಮಕ್ಕಳ ಮದುವೆಲಿ, ನನ್ನ ಮೊಮ್ಮಕ್ಕಳಲ್ಲಿ ಎಲ್ಲ ಪ್ರತಿ ಒಂದುವೆ ಒಂದು ಅಂಗಡಿಗೂ ನಾವು ಓದ್ದೇವ್ರಲ್ಲ. ನಿಮ್ಮ ಅಂಗಡಿ ಬಿಟ್ರೆ ಒಂದು ಅಂಗಡಿಗೆ ಹೋದವರಲ್ಲ, ಮಾಡಿದವರಲ್ಲ. ಮಾತ್ರ ನಿಮ್ಮ ಅಪ್ಪಾಜಿಯವರು ಒಳ್ಳೆ ಚಿನ್ನ ಕೊಟ್ಟರು ನಮ್ಗೆ. ಆ ಕಾಲದಿಂದ ಒಂಚೂರು ಚಿನ್ನ ಕೆಡ್ನಿಲ್ಲ, ಅಷ್ಟು ಮಟ್ಟಿಗೆ ಅದೇ ಚಿನ್ನ. ಅದಕ್ಕೆ ಆ ಚಿನ್ನನೇ ನೋಡ್ಬಿಟ್ಟು ನಾನು ಮೊಮ್ಮಗನ ಎರ್ತಿಗುವೆ ನಿಮ್ಮ ಅಂಗಡಿ ಚಿನ್ನನೇ ಹಾಕಬೇಕು ಅಂದ್ಕೊಂಡು ನಾನು ನನ್ನ ಮಗಳು ಕರ್ಕೊಂಡು ಬಂದಿರೋದು. ನೀವು ಮಾತ್ರ ಕಮ್ಮಿಲಿ ಹಾಕೊಡ್ಬೇಕು ನಮಗೆ ಚಿನ್ನವ. ನಾವು ತಕತೀವಿ ಒಂದಷ್ಟು ಚಿನ್ನವ, ಕಮ್ಮಿಲಿ ನೋಡಿ ಮಾಡಿ ಹಾಕೊಡಿ. ಆಮೇಲೆ ಅಚ್ಚುಕಟ್ಟಾಗಿರೋ ಜುಮ್ಕಿ ಡಿಸೈನ್ಗಳು ತೋರಿಸಿ, ನೋಡ್ತೀವಿ. ನೋಡ್ಬಿಟ್ಟು ಆಮೇಲೆ ಕಾಲು ಚೈನ್ ಇರ್ಬೋದು, ಜುಮ್ಕಿ ಇರ್ಬೋದು, ಕತ್ತದ ಚೈನ್ ಇರ್ಬೋದು, ಎಲ್ಲ ಡಿಸೈನು ತೋರಿಸಿ. ತೋರಿಸಿದ್ಮೇಲೆ ಒಪ್ಕೊಂಡು ಇದು ಬೇಕು ಅದು ಬೇಡ ಅಂದ್ಕೊಂಡು ಒಪ್ಕೋತೀವಿ. ಆಮೇಲೆ ಮಾತ್ರ ಕಮ್ಮಿ ಮಾಡ್ಕೋಬೇಕು ನೀವು.
ಏನು ಬೇಕು ಮೊದಲು ಹೇಳಿ, ಆಮೇಲೆ ಹಾಕೊಡಕ್ಕಾಯ್ತದೆ. ಮೊದಲು ಹೇಳಿ. ಈಗ ನಿಮಗೆ ಹಳೆ ಡಿಸೈನ್ ಇರಲೋ, ಈಗ ಹೊಸ ಹೊಸ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ, ಆ ಡಿಸೈನ್ ಇರಲೋ ಹೇಳಿ. ನಿಮ್ಗೆ ಒಳ್ಳೆ ಡಿಸೈನ್ ಬೇಕು ಅಂತಂದರೆ ಈಗ ಪ್ಯಾಸನ್ ಬೇಕೋ, ಇಲ್ಲ ಹಳೆ ಪ್ಯಾಸನ್ನೇ ಬೇಕೋ, ಇಲ್ಲ ಪ್ಯಾನ್ಸಿಗೆ ಬಂದವೆ ಸಿಕ್ಕಾಪಟ್ಟೆ ಚೆನ್ನಾಗವೆ, ಸಖತ್ತಾಗವೆ, ಯಾವ್ದು ಬೇಕು ಹೇಳಿ.
ಮಗ, ಏಯ್, ಈಗ ಹಳೆ ಡಿಸೈನ್ಗಳು ತಗೊಳ್ಳೋದು ಇಲ್ಲ ಹೊಸ ಡಿಸೈನ್ ತಗೊಳ್ಳೋದು? ಅವ್ವ, ಹಂಗಲ್ಲ ಕಣವ, ಮನೇಲಿರೋವೆಲ್ಲವ ಹಳೆ ಡಿಸೈನೆಯ, ಹೊಸ ಡಿಸೈನ್ ಇರ್ಲಿ ಕಣವ, ಚೆನ್ನಾಗಿರ್ಲಿ. ಅಯ್ಯೋ, ನಿನಗೆ ಗೊತ್ತಾಗಿಲ್ಲ, ಯಾಕೆ ಕೇಳೋದು ನಿನ್ನ ಮಂಗಿ ಅಂತ. ಇನ್ಯಾಕೆ ಕೇಳೋರು? ಈಗಿನವರೆಲ್ಲ ಎಲ್ಲವ ಚಿನ್ನ ಸಿಲ್ವ ಕಣವ, ಬರೀ ಹಳ್ಳಿ ತುಂಬಿಸಿರ್ತಾರೆ, ಬರೀ ಮುತ್ತನೆ ತುಂಬಿಸಿ ಡಿಸೈನ್ ಮಾಡಿಬಿಟ್ಟು ನೋಡಿದ ತಕ್ಷಣ ಪಣಾರ ಅಂತೇವೆ ನಮ್ಮ ಕಣ್ಣಿಗೆ, ಪಣಾರ ಅಂತವೆ. ಆಮೇಲೆ ಈ ಡಿಸೈನ್ ಬೇಡ, ಬೇರೆ ಏನೋ ಮಾಡಿಸ್ಕೊಳಕ್ಕೆ ಹೋಗ್ಬೇಕು ಅಂದ ಹೊತ್ತಿಗೆ ಆರು ಕಾಸು ಬರೋ ಮೂರು ಕಾಸು ಇಲ್ಲ. ಅದು ಯಾವ ಹಣೆ ಬರವ? ನೀನು ಹಳೆಯ ಡಿಸೈನು ಈ ಡಿಸೈನ್ ಆಗಿರಲಿ, ಬೇಡ ಅಂತ ಹೇಳಲ್ಲ. ಹಳ್ಳಿಲ್ದಿರವ ಸಾದಾಗಿರೋ ತೋರ್ಸಪ್ಪ ಅಂತ ಅಂತೀನಿ ಅಲ್ವಾ? ಹಂಗಲ್ಲ ಕಣವ, ಅತಿ ಸಾದಾ ಬಿಟ್ರೆ ಒಂಥರ ಇತ್ತಳೆಯವ್ರ ಹಂಗೆ ಕಾಣ್ತವೆ. ಅದಕ್ಕೆ ಕಣವ, ಒಂಥರ ಚೆನ್ನಾಗಿರ್ಲಿ ಅಂತ. ಹಂಗ ಮಗ, ಹಂಗಾದ್ರೆ ನೋಡದ, ಒಂದು ಏಳೆಂಟು ಜೊತೆ ನೋಡದ, ಯಾವ್ದು ನಮ್ಗೆ ಸೆಟ್ ಆಯ್ತದೋ ಅದ ತಗೊಳಕಾಯ್ತದೆ. ತಾಳು ನೋಡಪ್ಪ ಸೇಟು, ಒಂದು ನಾಲ್ಕೈದು ಡಿಸೈನ ತೋರಿಸು. ಜುಮ್ಕಿಗಳ ಫ್ಯಾನ್ಸಿ ಒಂದೆಲ್ಲ ಹಾವು ಮತ್ತು ಹಳೆ ಡಿಸೈನ್ ಎಲ್ಲ ತೋರಿಸು. ನಾವು ಯಾವ ಬೇಕವ ಹಾಕತ್ತೀವಿ.
ಅಮ್ಮ, ಹಂಗಾರೆ ಇವಾಗಲೇ ತಗೊಂಡೋಗ್ತೀರಾ?
ಅಯ್ಯೋ, ಇಲ್ಲ ಇಲ್ಲ, ಡಿಸೈನ್ ನೋಡ್ಬಿಟ್ಟು ಮಾಡೋಕ್ಕಾಗ್ತೀವಿ ನಾವು. ಯಾವ ಕಾಲದಲ್ಲೂ ರೆಡಿಮೇಡ್ ತಕೊಂಡವ್ರೆ ಅಲ್ಲ, ತಗೊಳಕಿಲ್ಲ. ನಿಮ್ಮ ಅಪ್ಪಾಜಿ ವ್ಯಾಪಾರ ಮಾಡ್ತಿರ್ತಾವಿಂದ್ಲೂ ನಮ್ಗೆ ಗೊತ್ತು. ಬೇಕಾದ್ರೆ ನಿಮ್ಮ ಅಪ್ಪಾಜಿನೇ ಕೇಳ್ಕೊಬಿಡಿ. ಹಿಂಗೆ ಅಂದ್ಬಿಡಿ, ಅವಡಿ ಅಂದ್ರೆ ನಿಮ್ಮ ಅಪ್ಪಾಜಿ ಗೊತ್ತು. ನಿಮ್ಮ ಅಪ್ಪಾಜಿಗೆ ಹೇಳಿರಂತೆ, ನಂಗೆ ಒಳ್ಳೆ ಡಿಸೈನ್ ತೋರಿಸು ಸೇಟು.
ಸರಿ ಅಮ್ಮ, ತೋರಿಸ್ತೀನಿ ಬನ್ನಿ.
ಅಂದಾಗ ರೈಟ್ ಏನು ನಡೀತದ ಈಗ?
6,000 ನಡೀತೈತಿ ಅಮ್ಮ.
ಆ, 6,000 ಬಾ? ಅಲ್ಲ ಕಣ ಸೇಟು, 6,000 ಏನು 1 ಗ್ರಾಮ್ಸ್ಕೋ 10 ಗ್ರಾಮ್ಸ್ಕೋ 6,000?
ಅಯ್ಯೋ, ಯಾಕಮ್ಮ ಹಂಗಂತೀರಾ? 1 ಗ್ರಾಮ್ಗೆ ತುಂಬ ರೇಟ್ ಆಗಿದೆ. 10 ಗ್ರಾಮ್ಗೆ 60,000 ರೂಪಾಯಿ ದುಡ್ಡಾಗುತ್ತೆ. ಈ ಮಜೂರಿ, ಕೂಲಿ ಗೀಲಿ, ಅದು ಗಿದು ಎಲ್ಲ ಸೇರಿಸ್ಕೊಂಡ್ರೆ ಒಂದು 65,000 ಆಯ್ತದೆ.
ಸೇಟು, ನಮ್ಮ ಸೇಟು ಕಮ್ಮಿ ಮಾಡ್ತಾರೆ ಅಂತ ಬಂದ್ರೆ ನೀನು ಬರೀ 10 ಗ್ರಾಮ್ಗೆ 60,000 ಅಂತಿದೆ.
ಕಮ್ಮಿ ಹೇಳಿರೋದು ಲೆಕ್ಕ ಕಂಡ್ರೆ ಒಂದು 60-70 ಸಾವಿರ ರೂಪಾಯಿ ಆದರೂ ಆಗ್ಬೋದು.
ಓ, ಬೇಡ ಬೇಡ ಕಣಪ್ಪ. ಹಂಗಾದ್ರೆ ಚಿನ್ನನೂ ಹಾಕಲ್ಲ, ಇದು ಹಾಕಲ್ಲ. ಓ ಹೋಗು, ಏನು ಈ ಪಟ್ಟಿ ರೈಟಾ? ನಮ್ಮ ಕಾಲದಲ್ಲೇ ಇಲ್ಲವ ಇದು. ಈಗ ಒಸಿ ನಾನು ಬುದ್ಧಿ ಬಂತಾವಿನ್ಲೇಯ, ಒಸಿ ಕಮ್ಮಿ ಇತ್ತ ಚಿನ್ನ. 150, 250 ರೂಪಾಯಿಗಿಂತಲೇ ಬತ್ತಿತ್ತು. ಹಾಂ, ಏನು ಈ ಥರ ಆದರೆ? ಇಲ್ಲ ಕಣವ, ಸುಮ್ಕಿರು. ನೀನು ಯಾಕೆ ಅಂಗಡಿಯೇ? ನೀನು ನಿನ್ನ ಕಾಲದಲ್ಲಿ ಇದು ಚಿನ್ನದ ರೇಟ್ ಈಗ. ಹಾಂ, ಏ ಸುಮ್ ಕೂತ್ಕೋ. ರೇಟ್ ಅದೇ ಕತೆ, ಚಿನ್ನ ರೇಟ್ ಅದೇ. ಯಾವ ಅಂಗಡಿಗೆ ಹೋದ್ರು ಕಮ್ಮಿ ಕೊಡಕ್ಕಿಲ್ಲ ಕತೆ. ಸುಮ್ಕಿರವ ನೀನು, ಇಲ್ಲ ಚಿನ್ನ ಮಾಡ್ಸಕ್ಕಾಗ್ತದ? ಹಂಗೆ ಸುಮ್ಕಿರು. ಅವಕ್ಕ ಸಾವಿತ್ರಕ್ಕ ಅವಳಲ್ಲ, ಅವಳುವೇ ಒಂದು ಉಂಗುರ ತಕಂದ್ಲಂತೆ ಕಣವ. ಖರ್ಚು ಗಿರ್ಚು ಎಲ್ಲ ಸೇರಿಸಿ ಉಂಗುರ 3 ಗ್ರಾಮ್ ಉಂಗುರ ಮಾಡಕ್ಕಾಕಿ 20,000 ರೂಪಾಯಿ ಮೇಲೆ ಕಿತ್ಕತ್ತಂತೆ. ಏ, ನೀನು ಯಾಕೆ ಹಂಗೆ ಆಡ್ತಾ ಇದ್ದೀ? ಸುಮ್ಮನಿರು, ಹಂಗೆ ಅನ್ಬೇಡ. ಕಣೆ ಮಗ, ಹಂಗಾರೆ 6,000 ರೂಪಾಯಿ ಕೊಟ್ಟಾರ? ಏ, ಕಳಿಸ್ಬಿಟ್ಟು ಹೋಗು. ಅಲ್ಲಿ ಪಕ್ಕದ ಅಂಗಡಿಲಿ 5,000 ರೂಪಾಯಿ ಕೇಳಕೈತದ, ನಾನು ಕೇಳ್ತೀನಿ. ನೋಡಿ ಸೇಟವ್ರೆ, ಎಲ್ಲ ಕಡೆ 5,000, 4,500 ಅಂತಂದ್ರೆ ನೀವು ಯಾಕೆ ಸೇಟವ್ರೆ ನೀವು ಇಷ್ಟೊಂಥರ ರೇಟ್ ಹೇಳಿರಿ? ಓ, ಏನಾರ ನಿಮ್ಮ ಅಪ್ಪನಾಗೆ ವ್ಯಾಪಾರ ಮಾಡಲ್ಲ ಕಂಡ್ಬಿಡಿ ನೀವು, ನೀವೇ ಒಂಥರ.
ಹಂಗೇನಿಲ್ಲಮ್ಮ, ನಾವು ಆ ಥರ ಚಿನ್ನ ಮಡಗೋದೇ ಇಲ್ಲ. 4,500, 5,000 ಚಿನ್ನ ಕಮ್ಮಿ ಚಿನ್ನ. ಆ ಚಿನ್ನ ನಾವು ಮಡಗೋದೇ ಇಲ್ಲ. ಯಾಕೆಂದರೆ ಆ ಥರ ಕ್ವಾಲಿಟಿ ನಾವು ತರೋದು ಇಲ್ಲ, ನಾವು ಮಾರೋದು ಇಲ್ಲ. ನಮ್ಮ ಹತ್ರ ಏನಿದ್ರು ಹಾಲ್ಮಾರ್ಕು, 6 1 ಹಾಲ್ಮಾರ್ಕು, ಹಾಲ್ಮಾರ್ಕ್ ಚಿನ್ನ ಅದೇ ಅಮ್ಮ.
ಹಾಕ್ಬಿಡೋದ ಚಿನ್ನ ಮಾಡಕ್ಕೆ. ಇನ್ನೂ ರೇಟ್ ಗಿಟ್ ಏರ್ಕೊಂಡ್ ಬಿತ್ಕೊಂಡದ ಮೇಲೆ. ನಡಿ, ಎಲ್ಗೋದ್ರು ಅಷ್ಟೇ ಕತೆ. ಒಳ್ಳೆ ಚಿನ್ನನೇ ಹಾಕದ ಕಣವ. ಅದು ಯಾಕಂತ ದಡ್ಡಿ ಹೆಂಗ್ ಕಟ್ತೈತಿಯೇ? ದಡ್ಡಿ ಹೆಂಗ್ ಕಟ್ತಾ ಇದೀಯೇ? ಹಾಂ, 5,300 ರೂಪಾಯಿ ಎಲ್ಲ ತಾವು ಕೇಳ್ಕೊಬಂದೀನಿ. ಇನ್ನು ಹುಸಿ ದುಡ್ಡು ಉಳ್ಕೊಂಡದ. ಇನ್ನು 10 ಗ್ರಾಮ್ ಚಿನ್ನ ಇದು ದುಡ್ಡು ಇದು ಬರಲ್ಲ ಚಿನ್ನ. ಅದಕ್ಕೆ ಬೇಡ ಬೇಡ ಅಂದಿಯೇ? ಸುಮ್ ಕುತ್ಕೋ, ಅದೇ ಸಾಕು. ಹಾಂ, ನಿನ್ ಬುದ್ಧಿಲ್ಲ ನಿನಗೆ. ಸುಮ್ಮನಿರು, ಬೇಡ ಕತೆ, ನಿಂಗೆ ಗೊತ್ತಾಯ್ತಿಲ್ಲ. ನೀನೇನ ಹಾಕಲ್ದವಳು, ಹಂಗಾಡ್ಬೇಡ ನೀನು. ಆದ್ರೆ ಆಗಲಿ, ಇಲ್ಲೇ ಮಾಡಕ್ಕೆ ಹಾಕದ. ಎಲ್ಲ ಡಿಸೈನು ಚೆನ್ನಾಗವ. ಅಪ್ಪ, ಯಾಕೋ ನನ್ನ ಮಗಳು ನಿನ್ನ ಅಂಗಡಿ ನೆಚ್ಕೊಬಿಟ್ಟು ಬೇರೆ ಅಂಗಡಿಗೆ ಹೋಗೋದಂದ್ರೆ ಗೊತ್ತಿಲ್ಲ. ಒಳ್ಳೆ ಚಿನ್ನವ ತೋರಿಸ್ಬಿಡಪ್ಪ. ಡಿಸೈನ್ಗಳ ಡಿಸೈನ್ ಎಲ್ಲ ಹಾ ಮಾಡಿ ನೋಡ್ಬಿಟ್ರೆ ಇಂಥದ್ದು ಮಾಡು ಅಂತೀವಿ, ಆಗ ಕೊಟ್ಬಿಡುವಿ. ಒಳ್ಳೆ ಚಂದಗನಾಗವಲ್ಲ ಇವು. ಈ ಥರ ಡಿಸೈನ್ ಮಾಡ್ಬಿಟ್ರೆ ನಮ್ಮ ಮಾರನ ಮಕ್ಕಳು ಭಾರಿ ಚೆನ್ನಾಗಿ ಕಾಣ್ತವೆ ಅಲ್ವಾ? ಒಳ್ಳೆ ಚೆನ್ನಾಗಬೇಕನವ ಡಿಸೈನ್ ಒಳ್ಳೆ. ಓಸಿ ಚೆನ್ನಾಗಿಲ್ಲ ಅವ ಮಾರನ ಮಕ್ಕಕ್ಕೆ ಯಾವ ತಗೊಳ್ಳೋದು? ಮೂರು ಜೊತೆಲಿ ಒಂದಕ್ಕೊಂದು ಚೆನ್ನಾಗವಲ್ಲ. ಅದಕ್ಕೆಲ್ಲ ಹೇಳೋದು ಚಿನ್ನ ಅಂತ. ಚಿನ್ನ ಅಂದ್ರೆ ಚಿನ್ನನೆಯ. ಸುಮ್ಮನೆ ಚಿನ್ನ ಅಂತ ಹೆಸರು ಕಟ್ಕೊಂಡಿದ್ದಾರೆ, ಅದ್ರ ಬೆಲೆ ಇರೋದಕ್ಕೆ ಚಿನ್ನ ಅಂತ ಕಟ್ಟಿರೋದು. ನೋಡಪ್ಪ ಸೇಟು, ಡಿಸೈನ್ ಏನೋ ನನಗಂತೂ ಇವು ದಪ್ಪಾಗಿರೋ ಜುಮ್ಕಿ ಇಷ್ಟ ಆಗವೆ. ಬೇರೆ ದೇವ್ರ ಥರ ಡಿಸೈನ್ ಬೇರೆ ಬಂದದೆ. ಮಾತ್ರ ಈ ಹಳ್ಳುಗಳು ಮುತ್ಕೊಳವಲ್ಲ, ಅವನ್ನೆಲ್ಲ ನೀವೇ ತೆಗೆದುಬಿಟ್ಟು ಚಿನ್ನದಲ್ಲಿ ಕುಣಿಸ್ಬಿಡಪ್ಪ ಮುತ್ಕೊಳ. ಚಿನ್ನದಲ್ಲಿ ಕೊರದಿ ಹಳ್ಳಿನ ಬದಲು ಚಿನ್ನದಲ್ಲಿ ಉಂಡೆ ಕಟ್ಟಿ ಕುಣಿಸ್ಬಿಡು, ಒಳ್ಳೆ ಚೆನ್ನಾಗಿರ್ತದೆ.
ಇಲ್ಲಮ್ಮ, ಇದು ಬರೋದು ಫ್ಯಾನ್ಸಿ, ಈ ಥರನೇ ಫ್ಯಾನ್ಸಿ ಬರೋದು. ಇದೇ ಥರ ಡಿಸೈನ್ ಇದ್ದರೆ ಇದೇ ಜುಮ್ಕಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟೆ ಅದರಲ್ಲೇ ಆಟೋಮೆಟಿಕ್ಕಾಗಿ ಮಾಡಿರೋದು. ಅದನ್ನೆಲ್ಲ ತೆಗೆದುಬಿಟ್ರೆ ಜುಮ್ಕಿ ಚೆನ್ನಾಗಿರೋಕಿಲ್ಲ ಕಣಮ್ಮ, ಓಲ್ಡ್ ಫ್ಯಾಷನ್ ಆಗ್ಬಿಡುತ್ತೆ.
ನೋಡ್ಸಿಟ್ಟು ನಮಗೆ ಅಂದ ಚಂದ ಬೇಕಾಗಿಲ್ಲ, ನಾವು ಇಕ್ಕಳ ಒಡವೆಯಲ್ಲಿ ಚಿನ್ನ ಇರಬೇಕು ಅಷ್ಟೇ. ಇವು ಎಷ್ಟು ಫಸ್ಟು ಬೇಡ ನಮಗೆ, ಚಿನ್ನ ಇರಬೇಕು. ಯಾಕೆ ಗೊತ್ತಾ, ನಾವು ಹಳ್ಳಿ ಜನಗಳು ಒಂದೊಂದು ರೂಪಾಯಿಗೂ ಕಷ್ಟಪಟ್ಟು ಕೂಡಿಟ್ಕೊಂಡು ಉಣ್ದನೆ ತಿಂದನೆ ಮಾಡಿ ಮುಟ್ಟಿ ತಕೋಬೇಕಂತ ನಾವು ಬಂದಿರೋದು ಆಯ್ತಪ್ಪ. ಅದಕ್ಕಾಗಿ ವೇಸ್ಟ್ ಮಾಡ್ಕೊಳಕ್ಕೆ ಮಾತ್ರ ಇಷ್ಟಪಡೋಕ್ಕಿಲ್ಲ. ನನ್ನ ಮೊಮ್ಮಗಳಿಗೆ ಹೆಂಗಿಕ್ಕರು ಚೆನ್ನಾಗಿ ಕಾಣ್ತಾಳೆ. ನನ್ನ ಮೊಮ್ಮಗಳು ರಾಜ್ಕುಮಾರಿ ಹೆಂಗವಳೆ ಕಣಪ್ಪ, ರಾಜ್ಕುಮಾರಿ ಹೆಂಗವಳೆ, ಹುಸಿ ಚೆನ್ನಾಗಿಲ್ಲ.
ಸರಿ ಅಮ್ಮ, ಹಂಗಾರೆ ನಿಮ್ಗೆ ಇದನ್ನ ಈ ಥರ ಡಿಸೈನಲ್ಲಿ ಬೇಕು ಅನ್ನಿ.
ಏ ಡಿಸೈನಪ್ಪ, ಆಮೇಲೆ ನಾನು ಎಲ್ಲನೂ ಮಾಡ್ಸಾದ್ಮೇಲೆ ಬೇರೆ ಡಿಸೈನ್ ಕೊಟ್ರೆ ನಾನು ಒಪ್ಪಕ್ಕಿಲ್ಲ ಅಲ್ವಾ? ನಾನು ಸ್ಯಾಟ ಅಂತ ನಿಮ್ಮ ಅಪ್ಪವ್ರಿಗೆ ಗೊತ್ತು, ಬೇಕಾದ್ರೆ ಕೇಳಿ. ಸುಮ್ಕಿರವ, ಅದೇಕೋ ಹಿಂಗೆ ಹಳೆ ಕಾಲದವ್ನು ನನಗಂತೇನೆ ತಗೊಟ್ಟಿದ್ದಿ, ನನ್ನ ಮಗಳಿಗಂತ ತಗೊಟ್ಟಿದ್ದೀರವ, ಗೊತ್ತಾಕಿಲ್ಲ. ಮುಚ್ಚು ನಿನ್ ಬಾಯ, ನಾನು ಹೇಳಿಲ್ವಾ ಗಿರ್ಜಾ, ನಿನಗೆ ಗೊತ್ತಾಕಿಲ್ಲ, ಸುಮ್ಮನಿರವ. ನನ್ನ ಮಗಳು ಒಳ್ಳೆ ಏಳು ಮಾಡ್ಸು ಜುಮ್ಕಿ ಬಿಡು. ನೋಡಿ ಸೇಟವ್ರೆ, ಚೆನ್ನಾಗಿರೋದೇ ತೋರಿಸ್ಬಿಟ್ರಿ ನೀವು. ನನಗೋಸ್ಕರನೇ ಮಡಗಿದ್ರಿ ಅನ್ನಂಗದೇ ಅಲ್ವಾ?
ಹೌದಮ್ಮ, ಈ ಥರ ಡಿಸೈನ್ ಬೇಕು ಅಂತ ಒಬ್ರು ಹೇಳಿ ಹೋಗಿದ್ರು, ಅವ್ರಿಗೋಸ್ಕರ ಮಾಡಿಸಿ ಇಟ್ಟಿದೆ. ಅಂದರೆ ನೀವೆಲ್ಲೂ ಇಲ್ಲ ಯಾರನ್ನು ಕೇಳಿದ್ರು ನೀವು ಒಪ್ಪಲಿಲ್ವಲ್ಲ, ಯಾವ ತೋರಿಸಿದ್ರು, ಅದಕ್ಕೋಸ್ಕರ ಇದ್ದೇ ತೋರಿಸ್ಬಿಟ್ಟು.
ಹಾಂ, ಬೇರೆಯವ್ರಿಗೆ ಮಾಡಿಸಿ ಎಲ್ಲ ಕೊಟ್ಕಿಟ್ಬಿಟ್ರಿ. ಕೂತ್ಕವ, ಇದೊಂದೇ ಜೊತೆ ಕೊಟ್ಕಿಟ್ಬಿಟ್ರಿ ಅನ್ಸುತ್ತೆಲ್ಲ. ಸುಮ್ಕಿರು ಗೊತ್ತಾಕಿಲ್ಲ ನೋಡಿ ಸೇಟವ್ರೆ, ಕೊಟ್ಟರೆ ಇದು ಇದೇ ಜುಮ್ಕಿ ನಾನು ಕೊಡಬೇಕು. ಆಮೇಲೆ ಅದ್ಲು ಬದಲು ಮಾಡ್ಕೊಟ್ರೆ ಮಾತ್ರ ನಾನು ಮಾತ್ರ ಇಸ್ಕೊಳಕ್ಕಿಲ್ಲ, ಗೊತ್ತಲ್ಲ ನಾನು ಸೆಟ ಅಂತ ಅಲ್ವಾ? ಲೇ ಅವ್ವ, ಹೇಳ್ಬಿಡಿ, ಜುಮ್ಕಿ ಮಾಡೋರ್ಗು ಹೇಳ್ಬಿಡಿ. ಆಮೇಲೆ ಹಳುಗಿಳ್ಳು ಹಾಕ್ಬಿಟ್ಟರು ಚಿನ್ನದಲ್ಲಿ ಉಂಡೆ ಕಟ್ಬಿಟ್ಟು ಅಂಟಿಸ್ಕೊಂಬಂದ್ಬಿಡ್ಲಿ, ಸಖತ್ತಾಗಿರ್ತದೆ.
ಸರಿ ಅಮ್ಮ, ಸರಿ ಅಮ್ಮ, ಅಮ್ಮ ನೀವು ಹೇಳ್ದಂಗೆ ಮಾಡ್ತೀವಿ.
ಯಾವಾಗ ಕೊಟ್ಟಿರಿ?
ಒಂದು ವಾರ ಬಿಟ್ಕೊಂಡು ಬನ್ನಿ ಅಮ್ಮ, ಸ್ವಲ್ಪ ದುಡ್ಡು ಕಟ್ಬಿಟ್ಟು ಹೋಗಿ.
ಅವನು ಆರ ಬಿಟ್ಬಿಟ್ಟು ಬಂದ್ಬಿಟ್ರೆ ಹಾಕಿಲ್ವಾ?
ಅಮ್ಮ, ಹಂಗೆಲ್ಲ ಮಾಡೋಕ್ಕಾಗಿಲ್ಲ. ಇಲ್ಲಿ ಹೋಗಿ ಕೌಂಟ್ರಲ್ಲಿ ದುಡ್ಡು ಕಟ್ಬಿಡಿ, ಬಿಲ್ ಇಸ್ಕೊಂಡು ಬನ್ನಿ. ನಿಮ್ಗೆ ಯಾವ ಡಿಸೈನ್ ಏನು ಅಂದ್ಬಿಟ್ಟು ನೀವು ಬರುವಾಗ ತಗೊಂಡು ಬನ್ನಿ ಬಿಲ್ಲ.
ಕಣ್ ಸೇಟು, ಹಂಗೆ ಮಾಡ್ತೀವಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.